Anushree ಬಾಳಲ್ಲಿ ಅನುರಾಗ ಸಂಗಮ ಶುರುವಾಗಿದೆ. ಮಾತಿನ ಮಲ್ಲಿ ಮದುವೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಮುಂದಿನ ತಿಂಗಳು 28ನೇ ತಾರೀಕಿಗೆ ಓಲಗದ ಸದ್ದು ಕೇಳಿಸಲಿದೆ. Anushree ಮದ್ವೆಯಾಗಲ್ವಾ? Anushree ಸಿಂಗಲ್ ಆಗಿಯೇ ಇರ್ತಾರಾ? Anushree ಮದ್ವೆ ಸದ್ದು ಕೇಳೋದ್ ಯಾವಾಗ? Anushree ಮದ್ವೆ ಊಟ ಹಾಕ್ಸೋದ್ ಯಾವಾಗ? ಹುಡುಗ ಯಾರಂತೆ? ಹೇಗಿದಾನಂತೆ? ಇಂತಹ ಹತ್ತಾರು ಪ್ರಶ್ನೆಗಳು ಸುಮಾರು ವರ್ಷದಿಂದ ಕೇಳ್ತಾನೆ ಇದ್ವು. ಆದ್ರೆ ಉತ್ತರ ಮಾತ್ರ ಸಿಕ್ಕಿರ್ಲಿಲ್ಲ. ಆದ್ರೀಗ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗೋ ಕಾಲ ಕೂಡಿ ಬಂದಿದೆ. ಯಾಕಂದ್ರೆ Anushree ಬಾಳಲ್ಲಿ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಇಷ್ಟು ದಿನ ಸಿಂಗಲ್ ಆಗಿದ್ದ ಮಾತಿನ ಮಲ್ಲಿ ಮಿಂಗಲ್ ಆಗೋದಿಕ್ಕೆ ರೆಡಿಯಾಗಿದ್ದಾರೆ. Anushree ಬಾಳಲ್ಲಿ ಅನುರಾಗದ ಸಂಗಮ ಶುರುವಾಗಿದ್ದು, ಮದುವೆಗೆ ಮುಹೂರ್ತವನ್ನು ಫಿಕ್ಸ್ ಮಾಡಿದ್ದಾರೆ. ಇನ್ನೇನು ಜಸ್ಟ್ ಒಂದೇ ಒಂದು ತಿಂಗಳಲ್ಲಿ ಓಲಗದ ಸದ್ದು ಮೊಳಗಲಿದೆ. ಸುಂದರಿ ಬಾಳಲ್ಲಿ ಅನುರಾಗದ ಸಂಗಮ. ಆಗಸ್ಟ್ 28ಕ್ಕೆ ಮದುವೆ ಮುಹೂರ್ತ ಫಿಕ್ಸ್. ಮೈಕ್ ಹಿಡಿದು ನಿಂತ್ರೆ ಮಾತಿನ ಮಲ್ಲೆ, ಕುಣಿತಕ್ಕೆ ನಿಂತ್ರೆ ನಾಟ್ಯ ಮಯೂರಿ, ಬಣ್ಣ ಹಚ್ಚಿ ನಿಂತ್ರೆ ಕಲಾಸುಂದರಿ. ಮಾತಲ್ಲೇ ಇಡೀ ಕರುನಾಡಿನ ಜನರನ್ನ ಮೋಡಿ ಮಾಡಿದವರು ಅಂದ್ರೆ ಅದು one and only anchor Anushree. ಚಿಕ್ಕ ಮಕ್ಕಳಿಂದ ಹಿಡಿದು ಹಣ್ಣು ಹಣ್ಣು ಮುದುಕರವರೆಗೂ Anushree ಅಂದ್ರೆ ಗೊತ್ತು. ಯಾಕಂದ್ರೆ ಯಾವುದೇ ವೇದಿಕೆ ಕಾರ್ಯಕ್ರಮ ಇದ್ರೂ Anushree ಇದ್ರೇನೆ ಅದಕ್ಕೊಂದು ಗತ್ತು. ಆದ್ರೆ ವಯಸ್ಸು 37 ದಾಟ್ತಾ ಬಂದ್ರೂ ಇನ್ನೂ ಮದುವೆ ಆಗಿರ್ಲಿಲ್ಲ. ಕರಿಮಣಿ ಮಾಲೀಕ ಯಾರು ಅಂತ ಕೇಳಿದಾಗ್ಲೆಲ್ಲ ಒಂದಲ್ಲ ಒಂದು ಕಾರಣ ಹೇಳಿ ನುಣುಚಿಕೊಳ್ತಿದ್ರು. ಆದ್ರೀಗ ಅದೆಲ್ಲ ಸೀನೇ ಇಲ್ಲ. ಯಾಕಂದ್ರೆ ತಳಿರು ತೋರಣ ಕಟ್ಟೋ ಟೈಮ್ ಬಂದಾಗಿದೆ. ಮಂಟಪ ಬುಕ್ ಆಯ್ತು, ಮದ್ವೆಗೆ ಎಲ್ಲಾ ರೆಡಿ ಆಯ್ತು.
ಮದ್ವೆ ಯಾವಾಗ? ಇದು ಲಕ್ಷಾಂತರ ಜನ ಕೇಳ್ತಾ ಇರುವಂತ ಏಕೈಕ ಪ್ರಶ್ನೆ. ಚೌಲ್ಟ್ರಿ ಬುಕ್ ಆದಾಗ.
Anushree ಈಗ ಈ ಮಾತು ಹೇಳಂಗೇ ಇಲ್ಲ ಬಿಡಿ. ಯಾಕಂದ್ರೆ ಚೌಟ್ರಿ ಬುಕ್ ಆಗಿದ್ದಾಯ್ತು, ಮದ್ವೆಗೆ ಮುಹೂರ್ತ ಫಿಕ್ಸ್ ಆಗಿದ್ದು ಆಯ್ತು. ಬರೀ ಮದ್ವೆ ಫಿಕ್ಸ್ ಆಗಿದ್ದಷ್ಟೇ ಅಲ್ಲ, ಗುಟ್ಟಾಗಿ ಎಂಗೇಜ್ ಕೂಡ ಆಗಿದಾರಂತೆ. ಮುಂದಿನ ತಿಂಗಳೇ ಮದ್ವೆ ಮಾಡಿಸೋದಿಕ್ಕೆ ಗುರು ಹಿರಿಯರು ಮುಹೂರ್ತ ಫಿಕ್ಸ್ ಮಾಡಿದ್ದು ಇದೇ ಸುದ್ದಿ ಈಗ ಟಾಕ್ ಆಫ್ the town ಆಗಿದೆ. Anushree ಮದ್ವೆ ಬಗ್ಗೆ ಸುದ್ದಿ ಆಗೋದು ಹೊಸ್ತೇನಲ್ಲ. ಅವರ ಜೊತೆ ಮದ್ವೆಯಂತೆ, ಇವ್ರ ಜೊತೆ ಎಂಗೇಜ್ ಆಗಿದಾರಂತೆ, ಇನ್ನೊಂದು ವಾರದಲ್ಲೇ ಮದ್ವೆಯಂತೆ, ಹೀಗಾಗಿ ಅಂತೆ ಕಂತೆಗಳ ಸುದ್ದಿಗಳು ಅದೆಷ್ಟೋ ಬಾರಿ ಸದ್ದು ಮಾಡಿ ಸೈಲೆಂಟ್ ಆಗೋಗಿವೆ. ಹಲವರು ಹೀರೋಗಳ ಜೊತೆಗೂ ಲಿಂಕ್ ಮಾಡಿ ಇವರನ್ನ ಮದ್ವೆ ಆಗ್ತಾರೆ ಅಂತ ವೈರಲ್ ಮಾಡಿದವರೂ ಇದ್ದಾರೆ. ಆದ್ರೆ ಈ ಬಾರಿ ಅಂತೆ ಕಂತೆಗಳನ್ನೆಲ್ಲ ಗಂಟು ಮೂಟೆ ಕಟ್ಟೋ ಕಾಲ ಬಂದಾಗಿದೆ. Anushree ಮದ್ವೆ ಬಗ್ಗೆ ಹಬ್ತಿರೋದು ವದಂತಿಯೂ ಅಲ್ಲ, ಗಾಸಿಪ್ಪೂ ಅಲ್ಲ, ಯಾರೋ ಹೇಳಿದ ಚಪಾತಿ ಸುದ್ದಿಯೂ ಅಲ್ಲ. Anushree ಮನೆಯಲ್ಲಿ ಈಗಾಗ್ಲೇ ಮದುವೆ ಆಮಂತ್ರಣ ಪತ್ರಿಕೆಯ ತಯಾರಿ ಶುರುವಾಗಿದೆ. ಕೊಡಗಿನ ಕುವರಗೂ ಕರಾವಳಿ ಕುವರಿಗೂ ಮದ್ವೆ. ಮೂಲಗಳ ಮಾಹಿತಿ ಪ್ರಕಾರ Anushree ಮದ್ವೆಯಾಗ್ತಿರೋ ಹುಡುಗನ ಹೆಸರು Roshan. ಮೂಲತಃ ಕೊಡಗಿನ ಉದ್ಯಮಿ, ಒಳ್ಳೆ ಆಸ್ತಿ ಪಾಸ್ತಿ ಇರೋ ಹುಡುಗನೇ. ಇವರ ಪರಿಚಯ ಆಗಿರೋದು ಇಂದು ನಿನ್ನೆಯಿಂದಲ್ಲ.
ಸುಮಾರು ದಿನಗಳ ಒಡನಾಟ. ಈ ಒಡನಾಟವೇ ಈಗ ಮದ್ವೆ ಹಂತಕ್ಕೆ ತಂದು ನಿಲ್ಲಿಸಿದೆ. Anushree ಹಾಗೂ Roshan ರದ್ದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಗೊತ್ತಿಲ್ಲ. ಈ ಬಗ್ಗೆ ನವಜೋಡಿಯೇ ಮುಂದೆ ಹೇಳಬೇಕಿದೆ. ಮದ್ವೆಗೆ ತಯಾರಿ ನಡೆಸಿರೋ ಎರಡೂ ಕುಟುಂಬಗಳು ಆಗಸ್ಟ್ 28ಕ್ಕೆ ಮದ್ವೆ ಮುಹೂರ್ತವನ್ನು ಫಿಕ್ಸ್ ಮಾಡಿದ್ದಾರಂತೆ. ಬೆಂಗಳೂರಲ್ಲೇ ಅದ್ಧೂರಿ ಮದ್ವೆ ನಡೆಯಲಿದ್ದು, ಇಡೀ Sandalwood ಹಾಗೂ ಕಿರುತೆರೆ ಲೋಕವೇ Anushree ಮದ್ವೆಯಲ್ಲಿ ಭಾಗಿಯಾಗಲಿದೆ. ಹೀಗಾಗಿಯೇ ಎಲ್ಲವನ್ನೂ ಕೂಡ ಗುಟ್ಟು ಗುಟ್ಟಾಗಿ ರೆಡಿ ಮಾಡ್ತಿದ್ದಾರೆ. Anushree ಮದ್ವೆ ಯಾವಾಗ ಅಂತಿದ್ದವರಿಗೆಲ್ಲ ಮದ್ವೆ ಊಟ ಹಾಕ್ಸೋದಿಕ್ಕೆ ಸಕಲ ತಯಾರಿ ಆಗ್ತಿದೆ. 3 ತಿಂಗಳ ಹಿಂದೆಯೇ ಮದ್ವೆ ಗುಟ್ಟು ಬಿಟ್ಟಿದ್ದ Anushree. ಮದ್ವೆ ಬಗ್ಗೆ ಕೇಳಿದಾಗ್ಲೆಲ್ಲ Anushree ಕೊಡ್ತಾ ಇದ್ದ ಉತ್ತರವೇ ಬೇರೆ. ಒಂದಲ್ಲ ಒಂದು ಕಾರಣ ಕೊಟ್ಟು ಜಾರ್ಕೊಳ್ತಿದ್ರು. ಆದ್ರೆ 3 ತಿಂಗಳ ಹಿಂದೆ ವಿದ್ಯಾಪತಿ ಸಿನಿಮಾದ ಪ್ರಮೋಷನ್ ವೇಳೆ ತಾವಾಗಿಯೇ ತಮ್ಮ ಮದ್ವೆಯ ಗುಟ್ಟು ಬಿಟ್ಟಿದ್ರು. ಈ ವರ್ಷದ ಕೊನೆಯಲ್ಲಿ ಖಂಡಿತವಾಗಿಯೂ ಮದ್ವೆ ಆಗ್ತೀನಿ ಅಂತ ಹೇಳಿದ್ರು. ಅದರಂತೆಯೇ ಈಗ ಮದ್ವೆಗೆ ಸಿದ್ಧವಾಗಿದ್ದಾರೆ. ಕೊಡಗಿನ ಕುವರನಿಗೆ ಕರಾವಳಿ ಚೆಲುವೆಗೂ ಮದ್ವೆ ಮಾತುಕತೆಯಾಗಿದ್ದು, ಇನ್ನೇನಿದ್ರೂ ಓಲಗದ ಸದ್ದು ಮೊಳಗೋದೊಂದೇ ಬಾಕಿ. Film bureau, News18.